ನಮಸ್ಕಾರ. ಈ ಎಸ್ಪೆಷಲಿ ಈ ಸಿಂಹ ರಾಶಿ, ಈ ಮೇಷ ರಾಶಿ, ಈ ಧನುರ್ ರಾಶಿ ಜೊತೆಗೆ ಈ ತುಲಾ ರಾಶಿ, ಮಕರ ರಾಶಿ, ಕುಂಭ ರಾಶಿ, ಈ ಆರು ರಾಶಿಯವರು ನೀವೇನಾದರೂ ಎಸ್ಪೆಷಲಿ ಈ ಲಗ್ನದಲ್ಲಿ ಜನನವಾಗಿದ್ದರೆ, ಎಸ್ಪೆಷಲಿ ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ ಲಗ್ನ, ಫೈರ್ ಲಗ್ನಗಳು ಅಂತೀವಿ, ಬೆಂಕಿ ಅಂತ ಲಗ್ನಗಳು, ಈ ಲಗ್ನದಲ್ಲಿ ಜನನವಾಗಿದ್ದರೆ, ಜೊತೆಗೆ ಸಪೋಸ್ ವೃಶ್ಚಿಕ ಲಗ್ನನೇ ಆಗಿ ವೃಶ್ಚಿಕ ಲಗ್ನದಲ್ಲಿ ಚಂದ್ರ ನೀಚನಾಗಿ ಎರಡನೇ ಮನೆ ಧನುರ್ರಾಶಿಯಲ್ಲಿ ರಾಹು ಅಥವಾ ಗುರು ಸ್ಥಿತವಾಗಿದ್ದರೆ, ಜೊತೆಗೆ ವೃಷಭ ಲಗ್ನ ಏನನ್ನ ಆಗಿ ಏಳನೇ ಮನೆ ವೃಶ್ಚಿಕ ರಾಶಿಯಲ್ಲಿ ಕುಜ ಇದ್ದರೆ, ಕನ್ಯಾ ಲಗ್ನ ಆಗಿ ಏಳನೇ ಮನೆ ಮೀನ ರಾಶಿಯಲ್ಲಿ ಕುಜ ಏನನ್ನ ಇದ್ದರೆ, ಅಥವಾ ತುಲಾ ಲಗ್ನದಲ್ಲಿ ಇದ್ದು ತುಲಾ ಲಗ್ನದಲ್ಲಿ ನೀಚ ರವಿ ಜೊತೆ ಶುಕ್ರ ಸ್ಥಿತವಾಗಿದ್ದು ಎರಡನೇ ಮನೆಯಲ್ಲಿ ಬುಧ ಶನಿ ಇದ್ದರೆ, ಎಸ್ಪೆಷಲಿ ಈ ರಾಶಿಯವರು, ಈ ಸಿಂಹರಾಶಿ, ಮೇಷರಾಶಿ, ಧನುರ್ರಾಶಿ, ಈ ಮತ್ತು ತುಲಾ ರಾಶಿ, ಮಕರ ರಾಶಿ, ಕುಂಭ ರಾಶಿಯವರಿಗೆ ಖಂಡಿತವಾಗ್ಲೂ ಗಂಡ ಹೆಂಡ್ತಿ ಜಗಳ, ಕಲಹ, ಮನಸ್ತಾಪ, ದೂರ ದೂರ ಸಪರೇಷನ್ಸು, ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ, ಇಷ್ಟ ಆಗಲ್ಲ, ವಿಚ್ಛೇದನ, ಡೈವರ್ಸ್ಗಳಿಗೊಳಗಾಗೋದು, ದೂರ ದೂರ ಸಪರೇಷನ್ಸ್ ಆಗೋದು. ಎಷ್ಟೋ ಕಡೆ ನಾನು ನೋಡಿದ್ದೀನಿ, ಗಂಡನೂ ತೀರೋಗಿರ್ತಾರೆ ಅಥವಾ ಹೆಂಡ್ತಿನೂ ತೀರೋಗಿರ್ತಾರೆ. ತುಂಬ ಕೇಸಸ್ಸುಗಳಲ್ಲಿ ನೋಡಿದ್ದೀನಿ. ಯಾಕೆ ಇವೆಲ್ಲ ಬರುತ್ತೆ ಅಂದರೆ, ಈ ಮೂರು ಲಗ್ನ, ಮೇಷ ಲಗ್ನ, ಸಿಂಹ ಲಗ್ನ, ಧನುರ್ ಲಗ್ನ, ಬೆಂಕಿ ಅಂತ ಲಗ್ನರು ತುಂಬ ಒಳ್ಳೆಯರೇ ಇವರು. ಬಟ್ ಸಿಟ್ಟು, ಕೋಪ, ಹಠ ಟ್ರಿಗರ್ ಮಾಡ್ಸಂಗಿಲ್ಲ, ಕೊಂಕಾಡಂಗಿಲ್ಲ, ಹಿಂದೆ ಮುಂದೆ ಕೊಂಕು ತೆಗಿಯಂಗಿಲ್ಲ, ತೆಗೆದ್ರೆ ಮುಗಿದೋಯ್ತು, ಸರ್ರೆ ಕೊಟ್ಟುಬಿಡ್ತಾರೆ. ತುಂಬ ಮನಸ್ಸು ಮಾತ್ರ ಒಳ್ಳೆಯದು, ಬಟ್ ಇವ್ರನ್ನ ಅರ್ಥ ಮಾಡಿಕೊಂಡ್ರೆ ಚೆನ್ನಾಗಿ ಬಾಳ್ತಾರೆ, ಇಲ್ಲಾಂದರೆ ಸಂಸಾರ ಮಾಡಲ್ಲ. ಇನ್ನು ವೃಶ್ಚಿಕ ಲಗ್ನನೂ ಆದರೂ ಅಷ್ಟೇ. ಇವಾಗ ನಾನು ಏನೇನು ಕಾಂಬಿನೇಷನ್ಸ್ ಹೇಳ್ತಾ ಹೋದ್ನೋ, ಈ ಲಗ್ನದವರೆಲ್ಲ ತುಂಬ ಒಳ್ಳೆಯರೇ, ಬಟ್ ಇವ್ರನ್ನ ಟ್ರಿಗರ್ ಮಾಡ್ಸಂಗಿಲ್ಲ, ಕೊಂಕಾಡಂಗಿಲ್ಲ, ಫ್ರೀಯಾಗಿ ಬಿಟ್ಟುಬಿಡಬೇಕು. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಕೊಂಕಾಡೋದು, ಟ್ರಿಗರ್ ಮಾಡಿಸೋದು, ಸ್ವಲ್ಪ ಆಸೆಗಳು ಎಲ್ಲ ಇರುತ್ತೆ, ಆಸೆಗಳು ದುರಾಸೆಗಳು ಇದ್ದೇ ಇರುತ್ತೆ, ಸಿಟ್ಟು, ಕೋಪ, ಹಠ, ನಾನು ಅನ್ನೋದು ಇದ್ದೇ ಇರುತ್ತೆ. ಬಟ್ ಮನಸ್ಸು ಮಾತ್ರ ಒಳ್ಳೆಯದು. ಸರಿಯಾಗಿ ಅರ್ಥ ಮಾಡ್ಕೊಂಡು ಜೀವನ ಮಾಡಿದರೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾವ ವಿಚಾರಕ್ಕೆ ಜಗಳಗಳು ಬರುತ್ತೆ ಅಂತಂದರೆ, ದುಡ್ಡಿನ ವಿಚಾರಕ್ಕೆ, ಫೈನಾನ್ಷಿಯಲ್ ವಿಚಾರಕ್ಕೆ, ಆಸ್ತಿ ವಿಚಾರಕ್ಕೆ, ಗಂಡ ಹೆಂಡತಿ ನಡುವೆ ಈ ಲೈಂಗಿಕ ವಿಚಾರಕ್ಕೆ, ಸೆಕ್ಸ್ ವಿಚಾರಕ್ಕೆ, ದುಡ್ಡಿನ ವಿಚಾರಕ್ಕೆ, ಆಸ್ತಿ ವಿಚಾರಕ್ಕೆ, ಮಕ್ಕಳ ವಿಚಾರಕ್ಕೆ, ಅತ್ತೆ ಸೊಸೆ ವಿಚಾರಕ್ಕೆ, ಖಂಡಿತವಾಗ್ಲೂ ಬಂದೇ ಬಂದ್ಬಿಡುತ್ತೆ. ಅದೇನೂ ಇಷ್ಟ ಆಗಲ್ಲ, ಅದೇನೋ ಜಗಳ, ಕಲಹ, ಮನಸ್ತಾಪ. ನೋ ಎಷ್ಟು ಜನ ಕಣ್ಣೀರು ಹಾಕಿರ್ತಾರೆ. ಬೇಡಪ್ಪ ನೀನು ಬೇಡ ಬೇಡ, ನನಗೆ ಡೈವರ್ಸ್ ಕೊಟ್ಬಿಡು, ನನ್ನ ಬಿಟ್ಟು ಹೋಗ್ಬಿಡು, ನನಗೇನು ಬೇಡ. ಎಷ್ಟೋ ಕಡೆ ಕೋರ್ಟಲ್ಲಿ ಇವರಿಂದ ನನಗೇನು ಮೇಂಟೆನೆನ್ಸ್ ಬೇಡ, ನನಗೇನು ಇವ್ರದ್ದು ದುಡ್ಡು ಕಾಸು ಏನೂ ಬೇಡ, ಡೈವರ್ಸ್ ಒಂದು ಸಿಕ್ಬಿಟ್ರೆ ಸಾಕು ಅಂತಂದ್ಬಿಟ್ಟು ಎಷ್ಟೋ ಜನ ಡಿಸೈಡ್ ಮಾಡ್ಕೊಂಡು ಡೈವರ್ಸ್ ತೊಗೊಂಡಿರ್ತಾರೆ, ಎಸ್ಪೆಷಲಿ ಈ ಲಗ್ನದವರು. ಖಂಡಿತವಾಗ್ಲೂ ನೋಡ್ತಾ ಇದ್ದರೆ ನೀವು ಹೇಳ್ತಾ ಇರೋದು ಕರೆಕ್ಟ್ ಗುರುಗಳೇ ಅಂತ ಲೈಕ್ ಮಾಡೇ ಮಾಡ್ತೀರಾ ವಿಡಿಯೋ. ನೋಡಿ, ನಾವು ಜ್ಯೋತಿಷಿಗಳಾಗಿ ಎದುರಿಸ್ತಿಲ್ಲ, ಇದು ಮಾರ್ಗದರ್ಶನ ಮಾಡ್ತಿರೋದಷ್ಟೇ. ಸಾಕಷ್ಟು ಜಾತಕಗಳು ಅನಾಲಿಸಿಸ್ ಮಾಡಿದಾಗ ಅನುಭವದ ಮೇಲೆ ಗೈಡೆನ್ಸ್ ಮಾಡ್ತೀವಿ, ಮಾರ್ಗದರ್ಶನ ಮಾಡ್ತೀವಿ ಅಷ್ಟೇ. ನಾವೇನು ಜ್ಯೋತಿಷಿಗಳೇನು ಯಾರು ದೇವರಲ್ಲ, ಪವಾಡ ಮಾಡೋರಂತೂ ಅಲ್ಲ. ನಿಮ್ಮ ಸಂಸಾರಗಳಂತೂ ಖಂಡಿತವಾಗ್ಲೂ ಇದು ಮಾಡಲಿಕ್ಕೆ ಸಾಧ್ಯನಿಲ್ಲ ಯಾರು ಯಾರ ಕೈನಲ್ಲೂ, ನಿಮ್ಮಲ್ಲೇ ಇರುತ್ತೆ. ತಾಳ್ಮೆ ಇರಬೇಕು. Patience makes everything. Without patience you can't do anything. ನೀವೇನು ಮಾಡಲಿಕ್ಕೆ ಆಗಲ್ಲ. ತಾಳ್ಮೆನ ಬೆಳೆಸ್ಕೊಳ್ಳಿ, ತಾಳ್ಮೆನ ಉಳಿಸ್ಕೊಳ್ಳಿ, ಒಳ್ಳೆ ಮನಸ್ಸಿಟ್ಕೊಳ್ಳಿ. ಹಂಗಾಗಿ ಒಳ್ಳೇದಾಗೇ ಆಗುತ್ತೆ. ನಮಸ್ಕಾರ.